ಯಾವಾಗ?
ನಮಸ್ಕಾರ ರೀ ಅಣ್ಣ, ಎಲ್ಲಿ ಹೋಗಿದ್ರಿ?
ನಮಸ್ಕಾರ ಸರ್. ಕುರಿಯಕ್ಕೆ ಹೋಯ್ತು ನೋಡ್ರಿ, ಕುರಿ ಹೊಡ್ಕೊಂಬಂದಿರಿ.
ಕುರಿಯಕ್ಕೆ ಹೋಗಿದ್ರಾ?
ಹ್ಞೂ ರೀ.
ಹಾಂ ಹಾಂ. ಏನು ನಿಮ್ಮ ಹೆಸರು?
ಬಸವರಾಜ್ ಅಂತ ರೀ.
ಬಸವರಾಜನ. ಹಾಂ ಹಾಂ.
ಹ್ಞೂ ರೀ.
ನಿಮ್ಮ ಇವರು ಏನಾಗ್ಬೇಕು ಇವರು?
ನಮ್ಮ ಅಪ್ಪ ರೀ ಅವರು.
ನಿಮ್ಮ ತಂದೆಯವರು, ನಿಮ್ಮ ಅಪ್ಪಾರು.
ಹ್ಞೂ ನಾವು ಹ್ಞೂ ರೀ.
ಹಾಂ ಹಾಂ. ಇಬ್ಬರು ಕಾಯ್ತೀರೇನಪ್ಪ?
ಹಾಂ, ಇಬ್ರು ಕಾಯ್ತಾರೆ.
ಹಾಂ. ನೀವು ಸಾಲಿಗೆ ಇಲ್ಲಿ ಕಳಿಸಿಲ್ಲ ನಿಮ್ಮ ಅಪ್ಪಾರ?
ಎಲ್ಲ ಸಾರಿಗೆ ಹಚ್ಚಿದ್ರಿ, ನಾವು ಇಲ್ರಿ.
ಯಾಕ?
ಎಲ್ರಿ ಕುರಿ ಒಂದು ಇರ್ತಾವಲ್ರಿ, ಮರಿ ಪರಿ ಮೇಸಕ್ ಬೇಕನ್ನಕ.
ಎಷ್ಟನೇದಕ್ಕೆ ಬಿಟ್ಟೆ ಅಣ್ಣ?
ಯಾವಾಗ ನಮಗೆ ಆರಾಮಿದ್ದಿಲ್ಲ ರೀ ಅವಾಗ, ಹಂಗೆ ಹೋಗಿಲ್ರಿ ನಾವು.
ಹಾಂ. ಒಟ್ಟು ಕುರಿ ಕಾಯದ ಕೆಲಸ ನಿಮ್ದು.
ಹಾಂ, ಅವಾಗ ನಮ್ಮ ಅಣ್ಣವ್ರು ಕಾಯ್ತಾರೆ ಕುರಿ ಅವಾಗ.
ಹಾಂ
ಈಗ ಏನು ನಾವು ನಮ್ಮ ಹಿಂದೆ ಮರಿ ಮಟ್ರಿ ಮಿಷಿನ್ ತುಕ್ಕಿದ್ರು.
ಹಾಂ. ಎಷ್ಟೇ ಹೇಳಿದ್ರಿ ನಿಮ್ಮ ಅಪ್ಪಾರು? ಎಷ್ಟು ಅದ ಅಣ್ಣ ಕುರಿ?
ಹಾಂ, ಒಂದು ನಲ್ವತ್ತು ಅಕ್ಕ ರೀ ಅವು.
ನಲ್ವತ್ತು ಕುರಿ.
ಹ್ಞೂ ರೀ.
ಹಾಂ ಹಾಂ. ನಿಮ್ಮ ಹೊಸು ಅವೇನ ಸರಿಪಾಲಿ ಕಾಯ್ತಾರಂತಾರಲ್ಲ, ಅಂಥದ್ದು ಏನೂ ಇಲ್ಲ?
ಓಸ್ ನಮ್ಮವ್ರು. ಏ ಸರ್ಪಲ್ಲಿ ಇಲ್ರಿ.
ಇಲ್ಲ, ಸ್ವಂತ ಹೊಸು ನಿಮ್ಮವ.
ಇಲ್ರಿ, ಸ್ವಂತ ನಮ್ಮವ್ರು.
ಹಂಗೇನಾರು ಕೊಟ್ರೆ ಕಾಯ್ತೀರೇನ ಸರಿಪಾಲಿ ನೀವು ಏನು?
ಸರ್ಪಲ್ಲಿ ಅಂದ್ರೆ ಕುರಿ ಭಾಳ ಮನೆ ಇರ್ಲಾರ್ಕ ಕಾಯ್ತಾವ್ರಿ, ಮನೆ ಇರ್ಲಾರ್ವು.
ಹಾಂ
ಮತ್ತು ಮನೆ ಇರ್ಲಾರ ಸರ್ಪಲ್ಲಿ ಕಾಯ್ತಾರೆ ರೀ ಇವತ್ತಿಗೆ.
ಹಾಂ ಹಾಂ. ಅನಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಬದುಕು ಹೆಚ್ಚಾಲೆ ಅಂತಂದು.
ಹ್ಞೂ ರೀ, ಸರ್ಪಲ್ಲಿ ಕಾಯ್ತಾರೆ ರೀ.
ಹ್ಞೂ. ಏನು ಇವು ಕುರಿ ಕಾಯೋದು ಬದುಕು ಹೆಂಗಿರ್ತ ಅಂತ ತಿಳ್ಕೊಳ್ಳೋಣ ಅಂತ ಬಂದೆ.
ಹ್ಞೂ ರೀ.
ಇದ್ರ ದಿನಚರಿ ಏನೇನು ಮಾಡ್ತೀರಿ ಮುಂಜಾನೆಯಿಂದ ಸಾಯಂಕಾಲ ತನಕ ಒಂಚೂರು ಅದ್ರ ಬಗ್ಗೆ ಹೇಳ್ರಿ.
ದಿನ ಚೆನ್ನಾಗಿ ರೀ, ಮುಂಜಾನೆ ಹೋಗ್ಕೋರಿ, ಈಗ ಹೋಗಿ ತಾಪ್ಲ ಕಡೆ ಕಡ್ಕೊಂತೀರಿ.
ಹಾಂ
ತಾಪ್ಲ ಕಡೆಗೆ ಹೋದ್ರಿ ಈಗ ಒಂದು ಸ್ವಲ್ಪ ಹತ್ತು ಗಂಟೆ ಕುರಿ ಎಬ್ಸ್ತೀವಿ ರೀ ನಾವು.
ಹಾಂ
ಹತ್ತು ಗಂಟೆ ಎಬ್ಬಿಸಿ ಹೊಳ್ಳಿ ಅಲ್ಲಿ ಕುರಿ ಹೊಲ ಪಲ ಕಲ್ತಿದ್ರ ಹೊಲ ಕಲ್ಸ್ಕೊ ಕಲ್ಸ್ಕೊಂಡು ಹೋಗ್ರಿ ನಾಲ್ಕು ಮಂದಿ.
ಹಾಂ ಹಾಂ.
ಇಲ್ಲ ಬೇರೆ ಅಲ್ಸ್ಕೊಂಡು.
ನಾಲ್ಕು ಮಂದಿ ಕುರಿ ಇರ್ತೀರ ಅವಾಗ?
ಹಾಂ, ನಾಲ್ಕು ಜನ ಅದಾವ ರೀ.
ಹಾಂ.
ಇಲ್ಲ ಬೇರೆ ಹೋಗ್ರಿ ನಾಲ್ಕು ಮಂದಿ, ಬೇರೆ ಬೇರೆ ಹೋಗ್ರಿ.
ಇಲ್ಲಿಕಂದ್ರೆ ಬೇರೆ ಬೇರೆ ಹೋಗ್ತೀರಿ. ಹ್ಞೂ ಹ್ಞೂ ಹ್ಞೂ. ಇವು ಒಂದು ನಲ್ವತ್ತು ಕುರಿ ಕಾಯಕ್ಕೆ ಎಷ್ಟು ಜನ ಬೇಕಪ್ಪ?
ಹಾಂ, ಅಂತಲ್ಲ ಒಬ್ಬರ ಸಾಕ್ರಿ ಅದಕ್ಕೆ, ಒಬ್ಬರ ಸಾಕ್ರಿ.
ಒಬ್ರು ಸಾಕು. ಹ್ಞೂ. ಇರಲಿ ಅನುಕೂಲಕ್ಕೆ ಅಂತೇಳಿ ನಿಮ್ಮ ತಂದೆಯವರು.
ಇರ್ಲ ಜೊತೆ ಬರ್ತಾರೆ ರೀ ಅವರು. ಅವೇನು ನಮ್ಗೆ ಆರಾಮಿದ್ದಿಲ್ಲ ರೀ, ಸುಸ್ತಿ ಅವ್ರಿಗೆ ಅನುಮಾನ ರೀ ಒಂದು ಸ್ವಲ್ಪ ಆರಾಮಿಲ್ಲಕಂತ ಎಲ್ಲಿ ಯಾವಾಗ ಇದಾಕತ್ರಿ
ಹ್ಞೂ ಹ್ಞೂ. ನಮ್ಮ ಹುಡುಗಗೆ ಅನುಕೂಲ ಆಗತ್ತಂತ ನಿಮ್ಮ ಜೊತೆಗೆ ಅದಾರ.
ಆಸರ ಆಕತ್ರಿ ಅವ್ರು.
ಹ್ಞೂ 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 ಹ್ಞೂ. ಓಕೆ ಓಕೆ.
ಏ ಇದ್ರಲ್ಲಿಂದ ಎರಡು ಎಕರೆ ಹೊಲ ಹಿಡಿದ್ರು ಮತ್ತು ಮನ್ಯಾಗ ಸರಿ
ಈಗ ಹ್ಞೂ ಇದನ್ನು ಇದನ್ನು ಕುರಿ ಕಾದ ಎರಡು ಎಕರೆ ಹೊಲ ಹಿಡಿದ್ರಿ ನೀವು?
ಇದ್ರಲ್ಲಿಂದ ರೀ ಹೇಳಿದ್ರನ್ರಿ.
ಹೇಳಿದ್ರಿ ನಿಮ್ಮ ತಂದೆಯವ್ರು ಹೇಳಿದ್ರ? ಹಾಂ ಹೇಳಿದ್ರ. ಈಗ ಕುರಿ ಕಾಯ ಮುಂದೆ ಏನೆಲ್ಲ ಕಷ್ಟಗಳಿರ್ತಾವೆ ಅದ್ರ ಬಗ್ಗೆ ಹೇಳೋಣ.
ಅಂದ್ರೆ ಇದನ್ನಾಗ ಹೊಲ ಅಡಿ ಕಟ್ಟಾಗತ್ತೆ ರೀ ಇದನ್ನಾಗ.
ಹಾಂ
ಈಗ ಏನಾರ ಅಂತ ಬರೀ ರೋಡಿ ಪಡಿ ಅಂತ ಇಂತ ಒಳಗೆ ಹೋಗ್ಕೊಂಡು ಹೋಗ್ರಿ.
ಹಾಂ
ರೋಣ ಮಿಷಿನ್ ತಗೋ ನೋಡ್ರಿ ಇದನ್ನಾಗ.
ಹಾಂ
ಈಗ ಬ್ಯಾಳಿ ಇಂಥವೆಲ್ಲ ಬೀಳು ಪಾಳು ಇರ್ತಾವಲ್ರಿ, ಬರೀ ಹೊಡ್ಸ್ಕಲ್ರಿ, ಕಟ್ಟಾಗಿ ಬಿಡ್ತಾವ್ರಿ ಇವು.
ಹಾಂ ಹಾಂ
ನೀರಿನ ಬರ್ತವೆ ಸರ, ತೋಳ ಬರ್ತವೆ ಸರ.
ಹಾಂ
ಅಂದ್ರೆ ಅಡಿಯಾಗ ನಾವು ನಾಲ್ಕು ಮಂದಿ ಇರ್ತಾವೆ ಸರ, ಇಬ್ರು ಕುರಿ ಹೋಗಿಸಿ ಇಬ್ರು ಅಲ್ಲೇ ಇರ್ತೀವಿ ನಾವು.
ಹಾಂ ಹಾಂ ಹಾಂ.
ಇಬ್ರು ಅಟ್ಯಾಗ ಇರ್ತೀವಿ ಸರ, ಇಬ್ರು ಮನೆಗೆ ಬಂದ್ಬಿಡ್ತಾರೆ.
ಇಬ್ಬರು ಮನೆಗೆ ಬಂದ್ಬಿಡ್ತೀರಿ.
ಇಬ್ರು ಮನೆಗೆ ಬಂದ್ಬಿಡ್ತಾರೆ, ಇಬ್ರು ಮಳೆ ಬುತ್ತಿ ಕಟ್ಕೊಂಡ್ ಬರ್ತಾರೆ ಅವರು.
ಹಾಂ. ಈಗ ತೋಳ ಪಾಳ ಬಂದಾಗ ಹೆಂಗೆ ಮಾಡ್ತೀರಪ್ಪ, ಏನು ಮಾಡ್ತೀರಿ?
ಪಾಪ ನಾಯಿ ಇರ್ತಾವಲ್ಲ ಸರ್, ಈಗ ನಾಯಿ ಇರ್ತಾವೆ ಸರ್.
ನಾ ಇರ್ತಾವ. ಹ್ಞೂ ಹ್ಞೂ ಹ್ಞೂ.
ನಾ
ಈಗ ನೀವು ಇಷ್ಟು ವರ್ಷ ಕಾಯಕತ್ತೀರಲ್ಲ, ಈಗ ಕಾಯುವಾಗ ಘಟನೆಗಳಾಗಿರ್ತಾವಲ್ಲ ಏನಾರ, ಅದ್ರ ಬಗ್ಗೆ ನಂಗೆ ಒಂಚೂರು ಹಂಚ್ಕೊಳ್ರಿ.
ಹ್ಞೂ ಸರ್. ಏನು ರೀ ಇದ್ರ ಬಗ್ಗೆ ಏನ್ರ
ಹಾಂ, ಯಾವಾರ ತೋಳ ಬಂದಿರ್ತಾವೆ, ಓಡಿ ಹೋಗಿ ಬಿಡಿಸಿರ್ತೀರಿ, ಏನೋ ಒಂದು ಆಗಿರ್ತಾವಲ್ಲ, ಆ ಥರ ಏನು ಸನ್ನಿವೇಶ ಅದನ್ನು ಬೇಕು.
ಅಂದ್ರೆ ನಾವು ಕಾಯಂ ಅಟ್ಯಾಗ ಇರ್ತೀವಿ ಸರ್.
ಹ್ಞೂ
ಅಲ್ಲಿ ಅಷ್ಟು ಇದು ದಿಕ್ಲೇನು ಆಗಿಲ್ಲ ರೀ ಅಂತ ಒಳಗೆ ಇದ್ದಾರೆ.
ಹ್ಞೂ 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 ಹ್ಞೂ.
ಹೋಗಿದ್ದು ಹೋಗ್ಯಾವ್ರಿ ಮತ್ತೆ ಇಷ್ಟ
ಕಾಮನ್ ಅಂದ್ರೆ ಬರೋದು ಅದು.
ಕಾಮನ್ ರೀ ಮತ್ತೆ ಅವು.
ಹ್ಞೂ. ಬಂತಪ್ಪ ಅಂದ್ರೆ ಹೆಂಗಿರುತ್ತೆ ಅದ್ರದ್ದು ದೃಶ್ಯ?
ಸೇಮು ಅದು ನೋಡಿದ್ರೆ ನಾಯಿ ನೋಡಿ ಸೇಮ್ ಇರ್ತದೆ ಅದು.
ತೋಳ ಸೇಮ್ ನಾಯಿ ಇದ್ದಂಗೆ ಇರುತ್ತೆ.
ನಾಯಿ ಇದ್ದಾಗ ಇರ್ತದೆ ಸರ್. ಏನು ಅದ್ರ ಮೇಲೆ ಕೂನ್ ತೊಳ ಕೂನ್ ಅಂದ್ರೆ ಅದ್ರ ಬಾಲ ನೋಡೇ ಕೂನ್ ಹಿಡಿಬೇಕು ಸರ್.
ಹ್ಞೂ ಬಾಲ ನೋಡೋಕೆ ನೋಡ್ಬೇಕು.
ಹೌದು ಸರ್. ಅದು ಯಾಕಂದ್ರೆ ತೊಳದು ನಾಯಿ ಕೂಲ್ ತುಪ್ಪ ಒಂದು ಸ್ವಲ್ಪ ಇದಿರಲ್ಲ ರೀ.
ಹ್ಞೂ ಹ್ಞೂ ತೊಳಕ ಕೂದಲಿರ್ತಾವ, ಮೈ ತುಂಬ ಕೂದಲ ಕರಡಿದ್ದಂಗೆ ಇರುತ್ತೆ ಏನದು?
ಕೂಲ್ ಇರ್ತದೆ. ಹಾಂ ಕೂಲ್ ಹಾಂ ಸ್ವಲ್ಪ ಕಾಳಿ ಪೂರ್ತಿ ಕಾಳಿ ಇದು ಕೂಲ್ ಇರ್ತದೆ ಅದು.
ಹ್ಞೂ ಹ್ಞೂ ಮೀಡಿಯಮ್ ಒಟ್ಟು ನಾಯಿ ಇದ್ದಂಗೆ ಕಂಡಂಗೆ ಆಗುತ್ತೆ.
ಅದಕ್ಕಿಂತ ಸ್ವಲ್ಪ ಮೀಡಿಯಮ್ ರೀ ಅದು. ಹಾಂ ನಾಯಿ ಕಂಡ ಸರ್.
ಹ್ಞೂ
ಸೇಮ್ ನಾಯಿ ಬಾಯಿ ಏನೋ ಅದೇ ಸೇಮ್ ಸರ್, ಸೇಮ್ ರೀ.
ಸೇಮ್. ಓಕೆ, ಹೋನ್ರ ಎಲ್ಲಿಗೆ ಹೊಂಟಿರಲ್ಲ ಈಗ ನಿಮ್ಮ ಅಟ್ಟಿ ಕಡೆಗೆ ಹೋನ್ರ?
ಹಾಂ ಅಟ್ಟಿ ಕಡೆ ಹೊಂಟಿ ಸರ್ ಸಣ್ಣ ಬಿಸಿ
ಹಾಂ ನೋಡ್ರಿ, ಯಾತೆ ಮುಗಿತೇನ್ರಿ ಡ್ಯೂಟಿ?
ಆರು ಏಳು ಗಂಟೆ ಸರ್ ನಮ್ಮ ಮುಗಿಸೋದು.
ಹ್ಞೂ ಹ್ಞೂ ಆರೂವರೆಗೆ ಹೋಗಿಸ್ಬಿಡ್ತೀರಿ.
ಮತ್ತು ಈಗ ಮಳೆ ಐತಿ ಅಂದ್ರೆ ಆರು ಆರೂವರೆ ಹೋಗಿಸ್ಬಿಡ್ತೀವಿ ರೀ. ಹ್ಞೂ
ಈಗ ನೀವು ಅಲ್ಲಿ ಇರ್ತೀರಲ್ಲ, ಇಂಥ ಮಳೆಗಾಲದಾಗ ಗುಡುಗು ಸಿಡಿಲು ಬರ್ತಿರ್ತಾವೆ, ನಾವು ಮನೆಗಿರೋರಿಗೆ ಅಂಜಿಕೆ ಬರ್ತಾ ಇದು ಇಲ್ಲಿ ಬಾ ಇಲ್ಲಿ.
ಇಲ್ಲ ರೀ,
ಅಲ್ಲ ಅಲ್ಲಿ ಹೆಂಗಿರ್ತೀವ ಮರ ನೀನು?
ಯಾರ್ಗ ಹಾಕಿರೋ ಸರ್ ಈ ಮಳೆಗಾಲದಾಗ ಶೆಡ್ ಒಂದು ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಹಿಂಗೆ ತಂದ್ವಿ ಸರ್ ತಾಡ್ಪಾಲು.
ಹ್ಞೂ ಹ್ಞೂ
ಅದ್ರಾಗ ಒಂದು ಚಡಿ ಹಚ್ಚಕ್ಕೆ ಚಡಿ ಬಡ್ದು ಒಂದು ಎರಡು ಬರಿಸ್ ನಡ್ಯಕ್ಕೆ ಸರ್, ಅದ್ರಾಗ ಮಕ್ಕಂತ ಸರ್ ಮಳೆಗಾಲ.
ಹ್ಞೂ ಅದ್ರಾಗ ಮಕ್ಕಂತೀರಿ, ಅಂಜಿಕೆ ಬರಲ್ಲ ನಾನು ರೂಢಿ ಆಗ್ಬಿಟ್ಟಿರ್ತಲ್ಲ ಏನಾಗಿದ್ದಿದ್ದು ನಮಗೆ ಹಂಗೆ ಅನ್ಸುತ್ತೆ ನೋಡೋರಿಗೆ ಅಲ್ಲ, ಹೌದಲ್ಲ?
ಅಂಜಿಕೆ ಬರಗಲ್ಲ ರೀ, ಮತ್ತೆ ಇರ್ತಾವೆ ನಾವು ರೂಢ ಐತೆ ಸರ್ ಅಲ್ಲಿ. ನಮ್ಮ
ಆ ಸೆಟ್ನಾಗ ಗಟ್ಟಿಯಪ್ಪ ಆದ್ರೆ ನೀವು.
ಏ ಅನಿಸ್ತು ಸರ್, ಏ ಅನ್ಸುತ್ತೆ ಸರ್. ಮತ್ತೆ ಅವ್ರೆಲ್ಲ ಹೆಂಗೆ ಮಕ್ಕಂತಾರೆ ಅಡಿಯಾಗ ಅನ್ಸುತ್ತೆ ಸರ್. ಮತ್ತೆ ನಿಮ್ಗೆ
ಹ್ಞೂ ಹೆಂಗೆ ಇದು ಇರ್ತಾರೆ ಒಮ್ಮರೆ ಅಂತ ಇದ್ರಾಗ ಹೊರ ಹೊರವಲ್ದಾಗ ಅದು ಆಶ್ಚರ್ಯ. ಆದ್ರೆ ಇದು ಇವೆಲ್ಲ ನಿಮ್ಮ ಪ್ಯಾಷನ್ ಅನ್ರಿ ಇವೆಲ್ಲ?
ಹಾಂ ಪ್ಯಾಷನ್ ಸರ್.
ಏನು ಕೊಡ್ಲಿ ಯಾಕೆಂದ್ರಲ್ಲ? ಹಾಂ ಹಾಂ ಕಾಮನ್ ಅದೆಲ್ಲ, ಕೊಡ್ಲಿ ಇರ್ಬೇಕು.
ಕುರಿ ಕಾಯ್ತಲ್ಲ ಸರ್, ಕಾಮನ್ ರೀ ಅವು. ಹ್ಞೂ ಸರ್, ಕುರಿಗಳ ಕೈಗೆ ಕ್ವಾಟಿ ಅಲ್ರಿ ಅವು.
ಹ್ಞೂ ಆ ಒಂದು ಅಭಿಮಾನ ಅದು ನಿಮ್ಗೆ, ಒಂದು ಒಂಥರ ಪ್ಯಾಷನ್.
ಹ್ಞೂ
ನಮ್ಗೇನೋ ಹಾಕ್ಯಬೇಕು ಅನ್ಸಂಗಿಲ್ಲ, ನಿಮ್ಗೆ ಅದು ಅನ್ಸುತ್ತೆ.
ಅಂದ್ರೆ ಹುಡ್ರಿ ಕಣಿಗೆ ಪ್ಯಾಷನ್ ಅನ್ಸುತ್ತೆ ಸರ್ ಈಗ ಅದು.
ಹ್ಞೂ
ಯಾಕಂದ್ರೆ ನಾವು ಬಾಳಿ ಮಾಡ್ತೇವೆ ಸರ್, ಹಂಗಾಗಿ ಬಾಳಿ ಮೇಲೆ ಚಮಸ್ ಕೇಕಂತಾರೆ ಅವನು.
ಹ್ಞೂ ಹ್ಞೂ
ಅಂದ್ರೆ ನಾವು ಕುರಿ ಕಾಯಿ ಕ್ವಾಟ್ಲಿ ಆತು ಕುರಿ ದೋಟಿ ಆತಲ್ಲ ಇವಲ್ಲ ರೀ ಕುರಿ ಕಾಯಿಗ.
ಹಾಂ ಕುರಿ ಕಾಯಕ್ಕೆ ಏನೇನು ಬೇಕಾಕವು?
ಇವು ದೋಟಿ ಮೇನ್ ದೋಟಿನೇ ಬೇಕು ಸರ್, ದೋಟಿ ಸರ್.
ಮೇನ್ ದೋಟಿ. ಹ್ಞೂ ಆಮೇಲೆ
ಏನು ದೋಟಿ ಸರ್. ಮತ್ತು ಇವು ಆರಾಮಿಲ್ಲ ಚೂಜಿ ಎಣ್ಣೆ ಇರ್ತಾವೆ ಸರ್ ಇವು.
ನೀವೇ ಮಾಡ್ತೀರ ಚೂಜಿ?
ಹಾಂ ನಾವು ಮಾಡ್ತೀವಿ ಸರ್.
ಡಾಕ್ಟರ್ನೇನು ಕರ್ಸಲ್ಲ?
ಹೇಳ್ರಿ ಮತ್ತು ನಮ್ಮ ಮಿಕ್ಕ ಡಾಕ್ಟ್ರ್ ಕರ್ಸ್ತೀವಿ ರೀ.
ಡಾಕ್ಟ್ರನ್ನ ಕರ್ಸಿ. ಏನೇನು ಬರ್ತಾವಣ್ಣ ಕಾಯಿಲೆ ಇವಕ್ಕೆ?
ಕಾಯಿ ಕಾಲು ಬೇನ್ ಬರ್ತಾವೆ ರೀ, ಬಾಯಿ ಬೇನ್ ಬರ್ತಾವೆ ರೀ, ಅಲ್ಲೇ ಚಿಕನ್ ಗುಳಿನೂ ಅದಾವೆ ರೀ ಅದ್ರಾಗ.
ಹ್ಞೂ ಹ್ಞೂ ಹಾಂ ಚಿಕನ್ ಗುನ್ಯ ಟೈಪ್ ಬರುತ್ತೆ, ಮನುಷ್ಯರಿಗೆ ಹೆಂಗೆ ಬರ್ತಾವೆ ಹಂಗೆ.
ಚಿಕನ್ ಗುಳಿ ಜ್ವರ ಅದು ಬರ್ತದೆ ಸರ್. ಹ್ಞೂ ಸರ್.
ಹ್ಞೂ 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 ಓಕೆ ಅಣ್ಣ, ಓಕೆ. ಈಗ ಒಟ್ಟು ಹಿಂಗೆ ಬಿಟ್ಬಿಟ್ರೆ ಈಗ ಆಸರ ಆತು ಈಗ.
ಹಾಂ ಹಾಂ ಸರ್ ಸರ್ ರೇಟ್.
ಈ ರಗಳೆ ಅಜ್ಜ?
ಊಟದ ಟೆಂಟ ಎದ್ದಿರ್ಬೇಕಲ್ಲ ಮತ್ತೆ.
ಹಾಂ ಇಲ್ಲ ನೋಡು, ಅವಾಗ ಕುರಿ ಥಂಡ್ಯಾಗ ನಡುಗ್ತಾವೆ ಯಾಕಪ್ಪ?
ಹ್ಞೂ ಏಯ್
ಎಲ್ಲಿ ಹೋಗಿದ್ರಿ ಕಾಯಕ?
ಬಂದು ಬಂದು ಹಳ್ಳ ಪಳ್ಳ ಚದರಂಗಿಲ್ಲ ಹೋಗ್ರಿ ಇಲ್ಲೇ ಚದರಂಗಿ ಅವನ
ಹಳ್ಳ ಪಳ್ಳ? ಹಾಂ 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 ಏನೇನು ಮೇಯ್ಸಿದ್ರಿ?
ಅವು ಏನ್ರ ಅದು ಚದರಂಗಿ ತಿನ್ಬೇಕು ಮತ್ತು ಇಲ್ಲಕ್ರೆ ಗಟ್ಟಿನಲ್ದು ಮೇಯ್ತವ, ಇಲ್ಲಕ್ರೆ ಇಲ್ಲ
ಹಾಂ ಅಲ್ಲ ಅಜ್ಜ, ಮಳೆಗಾಲದಾಗನ ಹೆಂಗೆ ಇದನ್ನ ಕಾಸ್ತಿ ಕಾಯ್ತಪ್ಪ?
ಬಿಡುಗಡೆ ಇಲ್ಲ. ಮತ್ತೆ ಏನು ಮಾಡ್ತೀರಿ, ಮಾಡ್ಕೊಂಬಿಟ್ಟಿವ ಈಗ ಯಾಕ್ರೆ ಮತ್ತೆ ಹಂಗೆ ಏನು
ಹ್ಞೂ ಹ್ಞೂ ನಿಮ್ಗೆ ಎಷ್ಟು ವಯಸ್ಸೀಗ?
ಅಯ್ಯೋ ನಮ್ಮ ಅಲ್ಲೇ ಮೊಮ್ಮಕ್ಕ ಕಂಡು
ಮೊಮ್ಮಗಳು ಕಂಡ್ರೆ ಅಜ್ಜ ಇದ್ರಾಗ ಒಟ್ಟು ಕುರಿನ ಕಾಯ್ದ್ರಿ?
ಏ ಕುರಿನ ಕಾಯ್ದ್ರಿ, ಮಿಶ್ರಣ ಹಾಕಿವಿ ಹಾಕಿವಿ ಅವಾಗ.
ಹ್ಞೂ ಹ್ಞೂ
ಹಾಂ
ಎಲ್ಲೆಲ್ಲಿ ಹೋಗಿದ್ದೆ ಅಜ್ಜ ಕಾಯಕ?
ಎಲ್ಲರೂ ಸೀಮ್ತ ಕಟ್ಟೈತ್ರಿ.
ಹ್ಞೂ
ಅಲ್ಲಿ ಹಂಗೆ ರೋಡ್ಗೆ ಮಿಷನ್ ಅಂತ ಬಂದು ಗಟ್ಟಿ ಅಲ್ಕ ಮಿಷನ್ ಅಂತ ಬಂದು ಹಂಗೆ ಈಗ ಊಟಕ್ಕೆ ಈಗ ಚಕ್ರಿನ ಕಣ್ಕಿಂತ ಹೋಗಿದ್ವಿ.
ಹ್ಞೂ ಹ್ಞೂ
ಅಲ್ಲ ಸ್ವಲ್ಪ ಮೇದು ಹಂಗೆ.
ಅಲ್ಲೇ ಜ ಬ್ಯಾಸಿಗ್ಯಾಗೇನ ಹೆಂಗೆ ಕಾದು ಬಿಡ್ತಿದ್ದಿ, ಮಳೆ ಇರಲ್ಲ ಏನಿರಲ್ಲ, ಚಳಿ ಇರಲ್ಲ, ಬಿಸಿಲಾಗ ಅಡ್ಡಾಡ್ತೀರಿ.
ಹಾಂ,
ಈಗ ಮಳೆಗಾಲದಾಗ ಹೆಂಗಪ್ಪ ನಿಮ್ದು?
ಮತ್ತು ಜಾಕೆಟ್ ಹಾಕ್ಬೇಕು ರೀ, ಜಾಕೆಟ್ ಕೊಡಿ ಹಿಡ್ಕೊಂಡು ಹೋಗ್ರಿ. ಮತ್ತೆ ನೋಡಿರಿ ಜಾಕೆಟ್ ಕೊಡಿ ಹಿಡ್ಕೊಂಡು
ಹಾಂ ಕಷ್ಟ ಯಾಕಜ್ಜ?
ಕಷ್ಟ ಅದ ರೀ. ಮತ್ತು ನೋಡಿ ಒಮ್ಮೆ ಕಲ್ಬೆ ಸೀಮೆ ಕಾಣ್ಬೇಕು ಈಗ ನಾವು ಒಳ್ಳೆಗ.
ಹ್ಞೂ ಕಲಬಾಯಿ ಸೀಮಿಗೆ ಹೋಗ್ಬೇಕಾ?
ಹಾಂ, ಅಟ್ಟಿ ಅಲ್ಲೇ ಅದಾವ್ರಿ ಈಗ.
ಹ್ಞೂ
ಅಲ್ಲಿ ಹೋಗಿ ಅಟ್ಟಕ್ಕೆ ಹೋಗಿ ಬರ್ಬೇಕು ಈಗ.
ಎಷ್ಟದ ಅಜ್ಜ ಕುರಿ?
ಕುರಿ ಒಂದು ನಲ್ವತ್ತೈದು ಇರ್ಬೇಕು ರೀ, ನಲ್ವತ್ತೈದು ಇರ್ಬೇಕು ರೀ.
ಹಾಂ ನಲ್ವತ್ತೈದು ಕುರಿ.
ಹಾಂ, ಆಟ
ಹ್ಞೂ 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 ಗಟ್ಟಿಯಪ್ಪ. ಆದ್ರೆ ನೀನು ಅಲ್ಲೇ ಜ ಇಂಥ ವಯಸ್ಸಿನಾಗ ಮೊಮ್ಮಕ್ಳು ಕಂಡಿದ್ದಿ ಹಿಂಗೆ. ಹಾಂ ಇದ್ರಾಗ ಅಡ್ಡಾಡ್ತೀಯಪ್ಪ, ಬಿಡುಗಡೆ ಇಲ್ಲ.
ಬಿಡಬೇಡ್ರಿ ಮತ್ತೆ ಹಂಗೆ ಹೋಗೋದು. ಬೇಕಾರೆ ಮತ್ತೆ ಬ್ಯಾಂಡ್ಲ ಇಡ್ಬೇಕು ಊರಾಗ, ಹಿಂಗಾಗತ್ತೆ ನಾವು ಊರಾಗ ಮತ್ತೆ ಹಂಗೆ ಬ್ಯಾಂಡ್ಲ ಇಡ್ಬೇಕಾಗತ್ತೆ ಈಗ.
ಹಾಂ ಹಾಂ ಹಾಂ
ಈಗ ಈಗ ಹ್ಯಾಂಗ ಇಟ್ಟು ಕುರಿಕೋದ್ರೆ ಒಂದು ಬಾಳಿಗೆ ಒಂದು ಕಾಜಿ ಇರ್ತದೆ.
ಬದುಕು ನಡೀತೆ. ಹ್ಞೂ ಹ್ಞೂ
ಇಲ್ಲಕ್ರೆ ಅಂತ ಅಲ್ಲೊಂದು ಕಪ್ ಚಾ ಕುಡ್ದ, ಇಲ್ಲೊಂದು ಕಪ್ ಚಾ ಕುಡ್ದ, ಎಲ್ಲಾರು ಯಾರು ಕೂಡ ಉದ್ರಿ ಮಾತು ಮಾತಾಡ್ಬೇಕಾಗತ್ತೆ ಮತ್ತೆ ಅದು.
ಅರೆ ಅಜ್ಜ, ಇದು ಹಾಂ ಹಾಂ ಇದು ನಿನ್ನ ಬದುಕಿಸುತ್ತಾ?
ಹಾಂ, ಮತ್ತೆ ಅಲ್ರಿ ಖಾಲಿ ಖರ್ಚು ಮಾಡ್ಕೊಂತ ಈಗ ಯಾವ್ದಾರು ಹೌದು ಯಾವುದೋ ಅಲ್ಲಿ ಯಾವುದೋ ನಾಲ್ಕು ಮಂದಿ ಕುತ್ಕೊಂಡು ಚಾ ಚಾ ಕುಡ್ಕೊಂತ ತುಳಸಿಗೆ ಕುಂದ್ರಬೇಕಾದ್ರೆ ಜೊತೆಗೆ ಇದು ಒಮ್ಮೆ ಚಿಂತೆ ಇತ್ತು ಇದಕ್ಕೆ.
ಹ್ಞೂ ಹ್ಞೂ
ಇದ್ರ ಮೇಲೆ ನೀವು ಬದುಕು ಮೇಯ್ಬೇಕು, ಕುರಿ ಮೇಯ್ಸ್ಬೇಕು ಅನ್ನೋದಕ್ಕೆ ಇದ್ರ ಮೇಲೆ ಕಾಳಜಿ ಇರ್ತದೆ.
ಹ್ಞೂ ಇದ್ರ ಮ್ಯಾಗ ಲಕ್ಷ್ಯ ಲಕ್ಷ್ಯ ಇರ್ತೈತೆ.
ಲಕ್ಷ ಎಷ್ಟು ಲಕ್ಷ ಇದ್ರ ಮೇಲೆ ಹಂಗಾಗೆ ಕುರಿ ಹೊಂಟೀವಿ ನಾವು.
ಹ್ಞೂ ಹ್ಞೂ ಈ ಕುರಿ ಕಾದ ಏನೇನು ಮಾಡ್ಕೊಂಡಿಯಪ್ಪ ಅಜ್ಜ? ಬಾಯ್ ಕಡೆ ಒಮ್ಮೆ.
ಕುರಿ ಕಾಯಿ ಏನ್ರಿ ಮತ್ತು ಹಂಗೆ ಹುಡ್ರು ನಮ್ಮ ಮದ್ವೆ ಮತ್ತು ಹಂಗೆ ಇಂಥ ಮಾಡೋದು.
ಹಾಂ ಬರೀ ಕುರಿಯಾಗ ಮಾಡ್ಕೊಂಡಿ ಎಲ್ಲ?
ಹಾಂ, ಕುರಿಯಾಗ
ಏನೇನು ಮಾಡ್ಕೊಂದಿರಿ ಕುರಿಯಾಗ ಒಟ್ಟ ಹೇಳ್ರಿ.
ಕುರಿಯಾಗನ್ರಿ
ಹ್ಞೂ
ಕುರಿಯಾಗ ನೋಡ್ರಿ ಏನ್ರಿ ಮತ್ತು ಹುಡ್ರು ಮದ್ವೆ ಪದಿ ಮಾಡಿವಿ, ಇಷ್ಟು ಖರ್ಚಾಗ್ಯಾವ.
ಹ್ಞೂ ಏಸ್ ಮಕ್ಕಳು?
ಮೂವರು ಗಂಡು ಮಕ್ಳು, ಇಬ್ಬರು ಹೆಣ್ಮಕ್ಳು.
ಹ್ಞೂ ಅಷ್ಟ್ರಿಗೆ ಮದುವೆ ಮಾಡಿರಿ?
ಹಾಂ, ನೀವು ಬರ್ತದನ್ರಿ.
ಇನ್ನೊಬ್ಬ ಅದಾನ. ಅಲ್ಲ ಕುರಿ ಕಾದ ಎಲ್ಲ ಇದನ್ನ ಮಾಡ್ಕೊಂದಿರಲ್ಲ?
ಹಾಂ ಹ್ಞೂ ಹೌದಾ.
ಹಾಂ ಇಷ್ಟ್ರಾಗನ ಎಲ್ಲ ಬ ಬದುಕು ಮಾಡ್ಕೊಂದಿರಿ.
ಹ್ಞೂ,
ಹ್ಞೂ ಮರಿ ಎಸ್ ಅದಾವ?
ಮರಿ ಒಂದು ಹತ್ತು ಹದಿನೈದು ಹದಿನೈದು ಏ ಬೇಕು ರೀ,
ಹಾಂ ಕೇಳಾಕ ಬೇಕನ, ಇಲ್ಲ ನಡೆಯಂಗಿಲ್ಲ ಯಾಕಜ್ಜ? ಹಾಂ ಹ್ಞೂ ಹ್ಞೂ ಹಾಂ ವಾ ವಾ ಹಿಂಗೆ ಹಿಡ್ಕನದ
ನಡಿಗಿಲ್ರಿ ಮತ್ತೆ. ಈಗ ನೋಡಿ ನಮ್ಗೆ
ಅನುಕೂಲ ಐತೆ. ಇದು ಸ್ವಲ್ಪ ದೊಡ್ಡದಾಗಬೇಕೈತೆ ಯಾಕಜ್ಜ?
ಸಾಕು ರೀ, ಇಷ್ಟ ಆಗಿಬಿಟ್ರೆ ಸಾಕು, ತಲೆಗೆ ಜಾಕೆಟ್ ಇರುತ್ತಾ, ಇಷ್ಟ ಆಗಿಬಿಟ್ರೆ ಆಯ್ತು.
ಹಾಂ ಹಾಂ ಇಟ್ಟಿದ್ರೆ ಸಾಕ ಒಟ್ಟು ಏಟ ಚಾಟ್.
ಹ್ಞೂ, ಸಾಕು. ಹ್ಞೂ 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 ಹೋಗ್ಬೇಕ್ರಿ ಈಗ ಅಲ್ಲೇ ಐದು ಗಂಟೆ ಆಗ್ತಂತ ಈಗ.
ಹಾಂ ಓಕೆ ಓಕೆ. ಏ ಈಗ ಎಲ್ಲಿ ಹೋಗಿ ಹೋಗ್ಬೇಕೀಗ? ಹ್ಞೂ
ಮತ್ತು ಅಲ್ಲಿ ಆರು ಗಂಟೆ ಹಿಂಗೆ ಹೋಗ್ಬೇಕಲ್ಲ ಅಟ್ಟಕ್ಕೆ.
ಹ್ಞೂ
ಮತ್ತು ಅಲ್ಲಿ ದೂರ ದಾರಿ ದೂರ ಆಗುತ್ತಲ್ರಿ ಅಲ್ಲಿ ಸಿಂತಾಕ ಅಲ್ಲಿ ಹೋಗ್ತೀವಿ.
ಹ್ಞೂ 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 ಇನ್ನು ಹೋದ್ ಮರಿ ಹೆಂಗೆ ಸಾಕ್ತೀರಿ? ಅಲ್ಲಿ ಕಟ್ಗೆ ತೊಗೊಂಡು ಹೋದ್ಮೇಲೆ ಏನಾನ ಹಾಕ್ತೀರಂತಲ್ಲ, ಅದನ್ನ ಹೆಂಗೆ?
ಅವಕ್ಕನ್ರಿ ಅವಕ್ಕೆ ಕಾಳು ಸಜ್ಜಿ ಇಡ್ತೀವಿ ರೀ, ಮೆಕ್ಕೆಜೋಳ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಟ್ಟು ಬಾಳ್ ಬಾಳ್ ಬಡಗುರು ಇದ್ರೆ ಬಡಗುರಿಗೆ ಹಾಕಿ ಕುಡಿಸ್ತೀವಿ.
ಹ್ಞೂ
ಮತ್ತು ಆಡು ಬಳ್ಳಾಡಿದ್ರೆ ಅವಕ್ಕೆ ಹಾಕಿ ಕುಡಿಸ್ತೀವಿ ರೀ.
ಹ್ಞೂ
ಹಂಗಾಗಿ ಎರಡೂವರೆ ಮೂರು ತಿಂಗಳಿಗೆ ವ್ಯಾಪಾರಕ್ಕೆ ಬಂದ್ಬಿಡ್ತಾವೆ.
ಬಂದ್ಬಿಡ್ತಾವ.
ಬಂದ್ಬಿಡ್ತಾವೆ ಒಂದು ಜಾಸ್ತಿ ಹಾಕೋರಿ, ಗಟ್ಟಿ ಬರ್ತವೆ.
ಸ್ವಲ್ಪ ದ ದಾಡ್ಸಿ ಹಾಕವನ ಅದಕ್ಕೆ. ಹ್ಞೂ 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 ಎಷ್ಟೈತೆ ಜ ಹೊಲ ಎಷ್ಟು ಎಕರೆ ಐತೆ?
ಗಟ್ಟಿ ಬಂದಕ್ಕೆ ಹೊಲ ನೋಡ್ರಿ
ಹ್ಞೂ
ನಾವು ಹಿರಿಯ ಮಾಡಿದ ಒಂದು ಎರಡು ಎರಡು ಎಕರೆ ಆಗತ್ತೆ ರೀ.
ಹ್ಞೂ
ನಮ್ಮ ಕೈ ಮೇಲೆ ಒಂದು ಎರಡು ಎಕರೆ ಮಾಡ್ಕೊಂಡಿವಿ
ಹ್ಞೂ ಹ್ಞೂ ನೀವು ಅಥವಾ ಸ್ವಂತ ಕುರಿ ಸಾಕೇ ತೊಗೊಂದಿರಿ ಎರಡು ಎಕರೆ ಹೊಲ.
ಸಾಕು.
ಈ ಹೆಂಗೆ ಹೆಂಗೆ ಬಿತ್ತೆ ಜ ಎರಡು ಎಕರೆಗೆ
ಏ ಅವಾಗ ಕಡಿಮೆ ಬಿಡ್ರಿ ಅವು, ಅವಾಗ ಕಡಿಮೆ ರೇಟ್ ರೀ ಅವಾಗ.
ಹೆಂಗಿತ್ತೆ? ಹೆಂಗೆ ರೀ?
ಆವಾಗ ಮೂರು ಐವತ್ತನ ಆಗಿತ್ತು ರೀ ಅವಾಗ.
ಮೂರು ಲಕ್ಷ ಐವತ್ತು ಸಾವಿರ.
ಅವಾಗ ಏ ಈಗ ಹತ್ತು ಹನ್ನೊಂದು ಈಗ ಹೋಗ್ಯಾವ್ರಿ.
ಈಗಿನ ಕಾಲದಾಗ ಏಟೈತಪ್ಪ ರೇಟ್? ಹತ್ತು ಲಕ್ಷ ಹನ್ನೊಂದು ಲಕ್ಷ. ಹಾಂ, ಭಾಳ ಕಷ್ಟಪ್ಪ.
ಹಿಂಗೆ ಕರಿತ ಮಗನ. ಹ್ಞೂ ಹೋಗ್ತವ್ರಿ ನಾವು ಸಣ್ಣ.
ಹಾಂ, ಇದು ತಗೊಂಡ್ರೆ.
ಆಡನ್ನಕ್ಕೆ ಏನಿಲ್ಲ ರೀ, ತೋಸಿ ಮಳೆ ಬಂತಪ್ಪ ಚತ್ರಂಗಿ ಹೊಡಿತಾವ್ರಿ ಇದನ್ನ.
ಹ್ಞೂ
ಎಲ್ಲಕ್ಕಿಂತ ಕರ್ಕಿ ರೋಡಿನ ಸೈಡ್ ಕರಿಕಿ ಅನ್ನತ್ತಾಳ್ರಿ, ಕರ್ಕಿ ತಿಂತಾವ್ರಿ ಇನ್ನ.
ಹ್ಞೂ ಹ್ಞೂ ಈ ಆಡು ಕುರಿ ಇವು ಅತಿ ಹೆಚ್ಚು ತಿನ್ನೋದು ಏನಪ್ಪ?
ಎತ್ರಿ ಅನ್ನಕ್ಕೆ ಚತ್ರಂಗಿ ಇದು ಕರಿಕಿ ಇಲ್ಲಿ ಐತಲ್ರಿ ಈಗ ಮೇವು ಏನು ತಿನ್ನಕ್ಕೆ ಮುಂದ್ರಿ.
ಹ್ಞೂ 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 ಹ್ಞೂ
ಆಡ್ ಅಂತಾರ ಚತ್ರಂಗಿ ಮುಂದ್ರಿ ತಿನ್ನಕ್ಕೆ, ಜೀಡಿಗಂಟ್ರಿ ಚತ್ರಂಗಿ ಮುಂದ್ರಿ.
ಹ್ಞೂ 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 ಹಾಲು ಹೆಚ್ಚು ಕೊಡ್ಬೇಕಪ್ಪ ಅಂದ್ರೆ ಏನು ಇದು ಮಾಡ್ತಾರೆ? ಯಾವ್ದು ಮೇಯಿಸ್ಬೇಕು ಅದಕ್ಕೆ?
ಹಾಲು ತಿನ್ನಕ್ಕೆ ಎಲ್ಲ ಮೇಲೆ ನಮ್ಗೆ ಇದು ಐತ್ರಿ ಅಷ್ಟು ನಮ್ದು.
ಹ್ಞೂ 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 ಬ್ಯಾಸಿಗೆ ದಿನದಾಗ ಇಂಥದ್ದು ಏನು ಸಿಗಲ್ಲಲ್ಲ, ಅವಾಗ ಹೆಂಗೆ ಮಾಡ್ತೀರಿ?
ಅವಾಗ ಒಟ್ಟು ಹಾಕ್ತೀವಿ ಸರ್, ಒಟ್ಟು ಹೊಟ್ಟೆ ಮೇಲೆ ಸರ್.
ಹ್ಞೂ
ಅವಾಗ ಜಾಲಿಕಾಯಿ ಹೋದ್ರೆ ತಿಂತಾವ್ರಿ, ಜಾಲಿಕಾಯಿ ತಿಂದು
ಹ್ಞೂ ಇಲ್ಲದಲ್ಲ ಇದು ಇಲ್ಲಿ ಇಲ್ಲಿ ಜಾಲಿಕಾಯಿ.
ಎಂಥವ್ರಿ ಜರ್ಕಾಯಿ ಸರ, ರಜರ್ಕಾಯಿ ತಿಂತಾವ್ರಿ.
ಹ್ಞೂ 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 ಈ ಕರಿ ಜಾಲಿಕಾಯಿ ಅಂತ ಬರ್ತಾವಲ್ಲ ಅವು?
ಕರಿಕಾಯಿ ಜಾಲಿಕಾಯಿ ಅಲ್ರಿ, ಬಿಳಿ ಜಾಲಿ ಅಂತ ಇಲ್ಲಿ ಐತಲ್ರಿ ಈ ಕಡೆ.
ಹಾಂ, ಇಲ್ಲಿದಲ್ಲ ಇದು ಇದು ಕರಿಜಾಲಿ ಗಿಡ ಅಲ್ಲ?
ಇವನ್ನ ಬಿಳಿ ಜಾಲಿ ಅಂತಾರೆ ನಮ್ಮ ಕಡೆ ಈ ಕಡೆ.
ನಿಮ್ಮ ಕಡೆ ಬಿಳಿ ಜಾಲಿ ಅಂತೀರೇನು ಇದನ್ನು?
ಹ್ಞೂ ರೀ.
ನಾವು ಕರಿ ಜಾಲಿ ಗಿಡ ಅಂತೀವಿ. ಕರಿಜಾಲಿ ಗಿಡ ಇದು ಏನೈತೆ, ಇದು ಸರ್ಕಾರಿ ಜಾಲಿ ಗಿಡ.
ಅಂದ್ರೆ ಗಿಡ ನೋಡ್ರಿ ಅಂತೀರಿ ನೀವು, ಗಿಡ ಕರಗಿರ್ತಲ್ರಿ ಅಷ್ಟು ಅಂತೀರಿ ನೀವು.
ಏನೋ ಗೊತ್ತಿಲ್ಲಪ್ಪ, ನಮ್ಮ ಭಾಗದಾಗ ಕರಿಜಾಲಿ ಗಿಡ ಅಂತೀವಿ, ಇದಕ್ಕೆ ಏನೈತಿಲ್ಲ ಸರ್ಕಾರಿ ಜಾಲಿ ಗಿಡ ಅಂತೀವಿ.
ಹ್ಞೂ ರೀ. ಹೌದನ್ರಿ?
ಯಾಕೆ ಅಜ್ಜ ಇದಕ್ಕೇನಂತಾರೆ ಅದಕ್ಕೆ? ಕರಿಜಾಲಿ ಏನಲ್ಲ, ಮುಳ್ಳು ಮುಳ್ಳು ಇರ್ತಾವೆ ಉದ್ದುದ್ದು ಇಟ್ಟು ಉದ್ದುದ್ದ.
ಕರ್ಜಾರಿ.
ಹ್ಞೂ ಹ್ಞೂ
ಈಗ ಒಂದು ಮೂರ್ನಾಲ್ಕು ದಿವಸ ಆತ್ರಿ ಅವನವ್ನ ಮಳೆನ ಏಕ ಗಂಟೆ ಬರಕ ನೀರು ಕುಡಿದಿಲ್ಲ ಏನಿಲ್ಲ ರೀ ಬದುಕು.
ಹ್ಞೂ
ಇದ್ರಿಂದ ರೋಗ ರುಜಿ ಜಾಸ್ತಿ ಆಕವ್ರಿ ಸರ್. ಅವನವ್ನ ಕ್ಲೈಮೇಟ್ ಒಂದು ಸಜ್ಜು ಬರೋಲ್ರಿ ಅದು.
ಹ್ಞೂ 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 ಹಾಲು ಹಿಂಡಿದೇನ ಅಣ್ಣ?
ಹಾಂ, ಹಾಲು ಹಿಂಡಿ ನೋಡ್ರಿ ಈಗ ಏನು ಬಾ ಭಾಳ ಹಾಲು ಹಿಂಡಲ್ರಿ ಅವು, ನೀರು ಕುಡಿದ್ರೆ ಹಾಲು ಹಿಂಡ್ತಾವ್ರಿ, ನೀರು ಒಂದಿಲ್ಲಲ್ರಿ ಈಗ.
ಹ್ಞೂ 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 ಹ್ಞೂ
ಕ್ಲೈಮೇಟ್ ಒಂದು ಭಾಳ ಸಜ್ಜಿಲ್ಲಲ್ಲ ಸರ, ಹಂಗಾಗಿ ಭಾಳ ತ್ರಾಸ ಐತ್ರಿ ಕುರಿಗಾರ ಜೀವನ.
ಹಾಂ ಹಾಂ ಹ್ಞೂ ಈ ದಿನದಾಗ ಹೆಂಗಪ್ಪ ನಿಮ್ದು ಬದುಕು?
ಬದುಕಂದ್ರೆ ತ್ರಾಸ ಐತಿ ಸರ.
ಹ್ಞೂ
ಏನ್ರಿ ಮತ್ತೆ ಈಗ ಹಂಗೆ ಯಾವ್ದಾದ್ರು ಮಾಡ್ಲಾರ್ದ ಆಗಲ್ಲಲ್ರಿ, ಜೀವನ ಮಾಡ್ಬೇಕ್ರಿ ಹಂಗ.
ಹ್ಞೂ ಹ್ಞೂ ಹಾಂ ಹಾಂ ಹೌದಲ್ಲ, ಇದು ಕಿವಿ ಅದಕ್ಕೆ ಉದ್ದದ ಇವು?
ಅದು ಪರಮ್ ಸರ್, ಅದು
ಫಾರಂ ಕೋಳಿ?
ಪರಮ್ ಆಡ ಮೋಳಿ ಆಡಂತ ಸರ್ ಅದು.
ಹಾಂ, ಮೋಳೆ. ಹಾಂ ಹಾಂ ಮೋಳೆ ಏನ್ರಿ ಅದು?
ಏನ್ರಿ? ಹಾಂ, ಮೋಳಿ ರೀ ಅದು.
ಉದ್ದನ್ ಕಿವಿ. ಹ್ಞೂ ಇವು ತುಟ್ಟಿ ಏನಿದು?
ಅದ್ರ ಹೌದ್ರಿ, ಸರ್ ಇದು ರೇಟ್ ಜಾಸ್ತಿ ಐತೆ ಸರ್ ಅದ್ರ ಸ್ವಲ್ಪ
ಹ್ಞೂ ಹ್ಞೂ ಹ್ಞೂ
ಸರ್ ಊಟ ಮಾಡಲ್ಲ ಸರ್ ಈ ಇದ್ರಾಗೆ ಕಿವ್ಯಾಗ ಗಾರಿ ಸರ್.
ಹಾಂ ಹಾಂ ಎಷ್ಟು ಉದ್ದ ಐತಲ್ಲ ಮರಿ?
ಜಾಸ್ತಿ ಆಗೈತೆ ಸರ.
ಹ್ಞೂ
ಸರ್ ಎಷ್ಟಂದ್ರ
ಅಂದ್ರೆ
ಎಷ್ಟು ಬೀಳ್ತಪ್ಪ ಒಂದು ಇದು ಇದು ಆಡು?
ಇಪ್ಪತ್ತು ಇಪ್ಪತ್ತು
ಇಪ್ಪತ್ತೈದು ಸಾವಿರ ನೋಡಿ ಸರ್.
ಇಪ್ಪತ್ತೈದು ಸಾವಿರ.
ಇಪ್ಪತ್ತರಿಂದ ಇಪ್ಪತ್ತೈದು ಸರ್.
ಇಪ್ಪತ್ತೈದು ಸಾವಿರ.
ಹ್ಞೂ ಸರ್.
ಹ್ಞೂ ಎಲ್ಲಿಂದ ತಂದಿರಿ ಅಣ್ಣ ಅದನ್ನು?
ಅದ್ರ ಅದು ಅದ್ರ ನೋಡಿ ಸರ್
ಅದನ್ನಲ್ಲಿ ಕುಕುಂಪಳ್ಳಿ ಸಂತೆ ತಂದಿರಿ ಸರ.
ಹ್ಞೂ
ಅಂದ್ರೆ ಬ ಅಪರೂಪ ಅಂತ ಬರೋದು ಸರ್ ಅವು.
ಅಪರೂಪ ನೀವು.
ಹಾಂ, ವಾರ ವಾರ ಬರಲ್ಲ ಸರ, ಅಪರೂಪ.
ಹ್ಞೂ ಈಗ ಅದನ್ನ ನಿನ್ನ ಅದ್ರ ಮರಿ ಏನಿದೆ
ಹಾಂ, ಅದ್ರ ಎರಡು ಅದ್ರ.
ಎರಡು ಎರಡು
ಓತಾನ ಆಡದೆ ಎರಡು ಹಂಗದವ ಸೇಮಗ.
ಹಾಂ ಹಾಂ, ಅದ್ರ ಸರ್ ಅವು.
ಹಾಂ, ಈಗ ಇದು ಒಂದು ನೀವು ಮಾರಿದ್ರಂದ್ರೆ ಎಷ್ಟು ಬೀಳುತ್ತೆ ಅದು?
ಒಂದು ಈ ಗೊಬ್ಬದ ಮೇಲೆ ಆದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಾಡ್ತಾರೆ. ಈಗ ಅದೊಂದು ಹದಿನಾರು ಹದಿನೇಳು ಹಂಗಾರ ಮಾಡ್ತಾರೆ.
ಅಲ್ಲ, ಈಗ ಈ ಮರಿನ ಮಾರಿದ್ರೆ ಏಟಕ್ಕೆ ಹೋತು?
ಆ ಮರಿ ಒಂದು ಎಂಟೊಂಬತ್ತು ಒಂದು ಎಂಟು ಎಂಟೊಂಬತ್ತು ಸಾವಿರ
ಎಂಟು ಒಂಬತ್ತು ಸಾವಿರ ರೂಪಾಯಿ ಹೋತು.
ಇನ್ನೊಂದು ತಿಂಗಳು ಹೋಗ್ಬೇಕು ಸರ್.
ಹ್ಞೂ
ಅಂದ್ರೆ ಇನ್ನೊಂದು ಇಪ್ಪತ್ತು ದಿನ ಹೋಗ್ಬೇಕು ಸರ್. ಈಗಾದ್ರೆ ಒಂದು ಐದಾರು ಸಾವಿರ ಮಾಡ್ತಾರೆ.
ಈಗಾದ್ರೆ ಒಂದು ಐದಾರು ಸಾವಿರ ರೂಪಾಯಿ ಹಾಂ, ರೊಕ್ಕ ಬೇಕಂದ್ರೆ ಕೊಡೋರ.
ಈಗ ಒಂದು ಒಂದು ಐದಾರು ಸಾವಿರ ಮಾಡ್ತಾರೆ. ಯಾಕಂದ್ರ ಬೇಕಂದ್ರೆ ಕೊಡೋದ್ರ ಸರ.
ಹ್ಞೂ ಹ್ಞೂ
ಬ್ಯಾಸಿಗಾದ್ರೆ ಚೆನ್ನಾಗಿ ಬರ್ತಾವ್ರಿ. ಈಗ ಮಳೆಗಾಲದಿಂದ ಸ್ವಲ್ಪ ಅಷ್ಟೊಂದು
ಬೀಜ ಕುಟ್ಕೊಂಬ ಅಂತ ಹೇಳಿ ಸರ್. ಹಂಗೆ ಬೀಜ ಕುಟ್ಕೊಂತ ಸರ್ ಅವನು ಹುಡುಗನ
ಹಾಂ ಬೀಜ ಹಾಂ ಬೀಜಕ್ಕೆ ಬಿಟ್ಕೊಂಡಿರ್ತೀರೇನ?
ಬೀಜಕ್ಕೆ ಅವನೇನು ಭಾಳ ಬಿಡ್ಕೊಳಲ್ಲ ಅಂದ್ರೆ ನಮ್ಮ ತಾಕ ಇರೋದು ಎರಡು ಅದಾವಲ್ಲ ಆಡ, ಭಾಳ ಆಡ್ತಂದ್ರೆ ಬೀಜಕ್ಕೆ ಬಿಡ್ಕಂತ ಸರ್.
ಹಾಂ ಹ್ಞೂ ಹ್ಞೂ ಎಷ್ಟು ಅದ ಕುರಿ ಒಟ್ಟ?
ಆಡ ಒಂದು ಸ್ವಲ್ಪ ಅದಾವಲ್ರಿ, ಹಂಗಾಗಿ ಬಿಟ್ಕಂತ. ಇವು ನಾಲ್ಕು ಮನೆ ಅದಾವ ಸರ್. ಮನುಷ್ಯಾಗ ಐವತ್ತು ಅದಾವ ರೀ.
ಹ್ಞೂ ಹ್ಞೂ
ಎರಡು ನೂರು ಅದಾವ ನಾಲ್ಕು ಅಟ್ಟಿ ಸೇರಿ. ಒಂದು ಏಳ್ನೂರ ಹತ್ತು ಅಲ್ಲಿ ಏಳ್ನೂರಲ್ಲಿ ಆಗ್ತಾವೆ ಸರ್.
ಹಾಂ ಹಾಂ ಇವು ಮೂರಟ್ಟಿ ಅದಾವ ಅಣ್ಣ.
ನಾಲ್ಕು ಅಟ್ಟಿ ಅಣ್ಣ, ನಾಲ್ಕು
ನಾಲ್ಕು
ನಾಲ್ಕು ಅಟ್ಟಿ.
ಸರ್. ಅಲ್ಲಿ ಒಂದು, ಇದೊಂದು, ಇದೊಂದು.
ಹಾಂ, ನಾಲ್ಕು ಅಟ್ಟಿ ಅದಾವಲ್ಲ.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ವರ್ಷದಾಗ ಎರಡು ಸುಳ್ಳು ಐತವ್ರಿ.
ಹೌದು.
ಇದು ಮೂರು ಇದೆ ಸರ್ ಆಡ. ಅಂದ್ರೆ ಮೂರು ಇದೆ, ಒಂದು ಆಡ ಮೂರು ಮರಿ. ನಮ್ಮ ದಡಪ್ಪ ನಾಲ್ಕು ಇದೆ ಸರ್.
ಮು ನಾ ನಿಮ್ಮ ಅಜ್ಜವರು
ಅಜ್ಜ ಅದನಲ್ರಿ ನಮ್ಮ ದಡಪ್ಪ ನೋಡ್ರಿ ಏನ್ರಿ ಸರ್? ನಮ್ಮ ಅಜ್ಜ ರೀ.
ನೋಡಿ ನೋಡಿ ನೋಡಿನ್ರಿ. ಗುಂಡ ಗುಂಡಪ್ಪ ಅವ್ರು ಅದಾರ ನೋಡೀನಿ.
ಹ್ಞೂ, ನಮ್ಮ ದಡಪ್ಪ ರೀ. ಒಂದು ಒಂದು ಆಡು ಸರ ನಾಲ್ಕು ಇರ್ತೈತಿ ರೀ.
ನಾ ಕೇಳತನ್ರಿ ಅದು.
ಹ್ಞೂ, ಅವಕ್ಕೆ ಕೇಂದ್ರಕ್ಕೆ ತಂದು ಹಾಕ್ತಾರೆ ಹಾಲು.
ಆದ್ರೆ ತಾಯಿ ಅಂಬ್ರಬೋದು ಹಾಲು
ತಾಯಿ ಹೆಂಗೆ ಮಾಡ್ತಾವ್ರಿ, ಎರಡ ಮರಿ ಆರ ಕೊಡ್ತಾವ.
ಎರಡು ಮರಿ
ನಾಲ್ಕು ಮರಿ ನಾಲ್ಕು ನಾಲ್ಕು ಮರಿ
ನಾಲ್ಕು ಮರಿ ಅಂಬ್ರಗಲ್ಲ ಅಂದೆ ಅದು.
ನಮ್ಮರಿಗೆಲ್ಲ ಕೇಂದ್ರಕ್ಕೆ ತಂಬರ್ತಾರೆ ರೀ ಹೋಗಿ.
ಕೇಂದ್ರಲಿದ್ದ ಕೇಂದ್ರಲಿದ್ದ ತಂದೆ ಅದರಲ್ಲಿ ಕುಡಿಸ್ತಾರ ಹಾಲು ಮಲ್ಪಿಪಿ ಯಾರು ಅದು.
ಮಲಿಪಿಪಿ ಹಾಕ್ತಾರೆ.